hareraama. ಸಂತರೊಬ್ಬರು ಒಂದು ಮರದ ಕೆಳಗೆ ಕೂತ್ಕೊಂಡಿದ್ದರಂತೆ. ಅವ್ರನ್ನ ಒಬ್ಬ ಭಕ್ತ ಪ್ರಶ್ನೆ ಮಾಡ್ತಾನೆ, ಯಾವಾಗಲೂ ಕೆಳಗೆ ಕೂತ್ಕೊಳ್ತೀರಿ ಯಾಕೆ ನೀವು? ಮೇಲೆ ಕೂತ್ಕೋಬೋದಲ್ಲ, ಯಾಕೆ ಕೂತ್ಕೊಳ್ಳೋದಿಲ್ಲ? ಅದಕ್ಕೆ ಅವರೊಂದು ವಿಚಿತ್ರವಾದ ಉತ್ತರವನ್ನು ಹೇಳ್ತಾರೆ. ಕೆಳಗೆ ಕುಳಿತವನು ಎಂದೂ ಬೀಳುವುದಿಲ್ಲ. ನಾವು ಮೇಲೇರಿದಷ್ಟು, ಮೇಲೆ ಕುಳಿತಷ್ಟು ಬೀಳುವ ಸಂಭವ ಹೆಚ್ಚಿರುವಂಥದ್ದು. ಆದರೆ ಕುಳಿತಿರುವುದೇ ಕೆಳಗಾದರೆ ಬೀಳುವುದೆಲ್ಲಿ? ಇದರಲ್ಲಿ ತುಂಬ ಗಹನವಾದ ವಿಷಯಗಳು ಅಡಗಿದ್ದಾವೆ. ಈ ಕೆಳಗೆ ಕೂತ್ಕೊಳ್ಳೋದು ಮೇಲೆ ಕೂತ್ಕೊಳ್ಳೋದು ಅನ್ನೋದನ್ನು ಯಾವ ಅರ್ಥ ತಗೋಬೇಕು ಅಂದರೆ, ನಾವು ಎಷ್ಟು ವಿನಯವಾಗಿರ್ತೇವೆ, ಎಷ್ಟು ನಾವು ಬಾಗಿರ್ತೇವೆ, ಅಷ್ಟು ನಮಗೆ ಶ್ರೇಯಸ್ಸು. ಎಷ್ಟು ಬೀಗಿರ್ತೇವೆ ಅಷ್ಟು ನಮಗೆ ಆಪತ್ತುಗಳಿರ್ತೇವೆ. ಈ ಸಾಧನೆ ಮಾಡಿ ಮೇಲೆ ಇರುವುದು ಬೇರೆ, ಗರ್ವದಿಂದ ಮೇಲೆ ಇರುವುದು ಬೇರೆ. ಈ ಗರ್ವದಿಂದ ಮೇಲೇರಿದಾಗ ನಾನು ಯಾರಿಗೂ ಬಾಗೋದಿಲ್ಲ ಎನ್ನುವ ಒಂದು ಧಾರ್ಷ್ಟ್ಯವನ್ನು ತೋರಿದಾಗ ಅಪಾಯ ಕಟ್ಟಿಟ್ಟ ಬುತ್ತಿ. ನಾವು ಯಾವಾಗಲೂ ನೆನಪು ಮಾಡ್ಕೊಳ್ಳೋ ಉದಾಹರಣೆ ಈ ದೃಷ್ಟಿಯಿಂದ, ಪ್ರವಾಹ ಬಂದಾಗ ದೊಡ್ಡ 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 ವೃಕ್ಷಗಳು ಬುಡಮೇಲಾಗ್ತವೆ, ಕಿತ್ತು ಬೀಳ್ತವೆ. ಆದರೆ ನದಿಯ ಗುಂಟ ಬೆಳೆದ ಹುಲ್ಲು ಏನೂ ಆಗೋದಿಲ್ಲ. ಯಾಕೆಂದರೆ ಪ್ರವಾಹ ಬಂದಾಗ ಬಗ್ಗಿ ಬಿಡ್ತದೆ ಅದು. ಪ್ರವಾಹ ಕಳೆದ ಮೇಲೆ ಮತ್ತೆ ಪುನಃ ನಿಂತುಕೊಳ್ತದೆ. ಹಾಗಾಗಿ ಬಳುಕುವ ಬಾಗುವ ಹುಲ್ಲಿಗೆ ಏನೂ ತೊಂದರೆ ಆಗೋದಿಲ್ಲ. ನೆಟ್ಟಗ ನಿಂತ ವೃಕ್ಷ ಅದು ನಾನು ಬಾಗೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಾಗ ಅದು ಮುರಿದು ಬೀಳುವಂಥ, ಕಿತ್ತು ಬೀಳುವಂಥ ಸಂದರ್ಭ ಬಂದೇ ಬಿಡ್ತದೆ. ಇಲ್ಲಿರುವ ತತ್ವ ಏನಂದರೆ, ಮಹಾಶಕ್ತಿ ನಮ್ಮ ಮುಂದೆ ಬಂದಾಗ ನಾವು ಬಾಗಬೇಕು. ಅದು ದೇವರಿರ್ಬೋದು, ಅದು ಗುರು ಇರ್ಬೋದು, ಅದು ತಂದೆ ತಾಯಿ ಇರ್ಬೋದು, ಹಿರಿಯರಿರ್ಬೋದು, ಜ್ಞಾನಿಗಳಿರ್ಬೋದು, ಸಾಧಕರಿರ್ಬೋದು, ಒಟ್ಟು ಸಮಾಜ ಇರ್ಬೋದು, ಇದೆಲ್ಲ ನಮಗಿಂತ ಹಿರಿದಾಗಿರ್ತಕ್ಕಂಥದ್ದು. ಇದು ಮುಂದೆ ಬಂದಾಗ ನಾವು ಬಾಗಬೇಕು. ಬಾಗದಿದ್ದವನು ಮುರಿದು ಹೋಗ್ತಾನೆ, ಭಂಗವನ್ನು ಕಾಣ್ತಾನೆ. ಈ ಬಾಗದಿರುವುದು ರಾವಣನ ತತ್ವ. ನೀವು ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನ ಮಾತಿನಲ್ಲಿ ಇದನ್ನು ಗಮನಿಸ್ತೀರಿ ಅಂತ. ಅಪಿ ದ್ವಿಧಾ ವಿಭಜ್ಯೇಯಂ ನ ನಮೇಯಂ ಕದಾಚನ. ಅಪಿ ದ್ವಿಧಾ ವಿಭಜ್ಯೇಯಂ ಅಂತಂದರೆ ಎರಡಾಗಿ ಮುರಿದು ಹೋದೇನೋ, ನ ನಮೇಯಂ ಕದಾಚನ, ಆದರೆ ಬಾಗಲಾರೆ, ಎಂದೂ ಬಾಗಲಾರೆ. ಹಾಗಾಗಿ ರಾವಣನಿಗೆ ಹಾಗೆಲ್ಲ ಆಗಿತ್ತು. ಅದು ಇಲ್ಲದಿದ್ದರೆ ಅವನಿಗೆ ಬೇಕಾದಷ್ಟು ಬುದ್ಧಿಯನ್ನು ಹೇಳಲಾಗಿತ್ತು. ಅವನ ತಾಯಿ ಹೇಳ್ತಾಳೆ, ಮಾವ ಅಜ್ಜ ಹೇಳ್ತಾನೆ, ಮಂತ್ರಿಗಳು ಹೇಳ್ತಾರೆ, ಹೆಂಡತಿ ಹೇಳ್ತಾಳೆ.
ಅನೇಕರು ಆತನಿಗೆ ಬುದ್ಧಿಯನ್ನು ಹೇಳಿದ್ದಾರೆ. ಅವನ ಸಿದ್ಧಾಂತ ಏನು ಅಂದರೆ, ಅದೇ ಅವನ ಮಾವ, ಅವನ ಅಜ್ಜ ಮಾಲ್ಯವಂತ ಬುದ್ಧಿ ಹೇಳುವಾಗ ಅವನು ಹೇಳಿದ ಮಾತು ಇದು, ಅಪಿ ದ್ವಿಧಾ ವಿಭಜ್ಯೇಯಂ ನನಮೇಯಂ ಕದಾಚನ. ಬಾಗುವ ಪ್ರಶ್ನೆ ಇಲ್ಲ, ಮುರಿದು ಹೋಗ್ಬೋದು. ಈ ಕಲ್ಲಿನ ಕಂಬ ಬಾಗೋದಿಲ್ಲ, ಮುರಿದು ಹೋಗ್ತದೆ. ಅದೇ ಬಿದಿರಾದರೆ ಬಾಗುತ್ತದೆ ಅಂತ. ಹಾಗಾಗಿ ಅದಕ್ಕೆ ಅಂದರೆ ಮುರಿದು ಹೋಗುವ ಸಾಧ್ಯತೆಗಳು ಕಡಿಮೆ ಅಂತ, ಬಾಗುವ ಸ್ವಭಾವ ಇರುವಂಥದ್ದಕ್ಕೆ. ಹಾಗಾಗಿ ನಾವು ಆ ಒಂದು ವಿನಯವನ್ನು ನಾವು ಕಲ್ತ್ಕೊಳ್ಬೇಕು. ಅಹಂಕಾರ ಅಲ್ಲ, ಗರ್ವ ಅಲ್ಲ, ವಿನಯವನ್ನು ಕಲ್ತ್ಕೊಳ್ಬೇಕು. ಅದರಲ್ಲಿಯೂ ಕೂಡ ನಮಗಿಂತ ಹಿರಿದಾದ ಯಾವುದೇ ಒಂದು ವ್ಯಕ್ತಿ, ಶಕ್ತಿ ನಮ್ಮ ಮುಂದೆ ಇದ್ದಾಗ ಬಾಗಿರುವುದೇ ಸರಿ, ಅದೇ ನಮಗೆ ಶ್ರೇಯಸ್ಸು, ದೊಡ್ಡ ಗುಣ. ಹಾಗಾಗಿಯೇ ಆ ಒಂದು ಸುಭಾಷಿತ ಉಟ್ಕೊಂಡಿದ್ದು, ವಿದ್ಯಾ ವಿನಯೇನ ಶೋಭತೆ ಎನ್ನುವ ಸುಭಾಷಿತ. ಅಂದರೆ ವಿನಯದಿಂದ ವಿದ್ಯೆಗೆ ಶೋಭೆ ಅಂತ. ಆದರೆ ವಸ್ತುಸ್ಥಿತಿ ಯಾವಾಗಲೂ ಬೇರೆ, ಭಾಳ ಸಾರಿ ಬೇರೆ ಇರ್ತದೆ. ಒಂದಷ್ಟು ವಿದ್ಯೆ ಬಂತು ಅಂತ ಆದ ಕೂಡಲೇ ಅವನು ಗರ್ವ ಬರ್ತದೆ, ಪಾಂಡಿತ್ಯ ಒಂಚೂರು ಬಂತು ಅಂತ ಆಗ್ತಿದ್ದಾಗನೇ ಗರ್ವ ಬರ್ತದೆ, ಅಹಂಕಾರ ಬರ್ತದೆ. ಅದಲ್ಲ, ಅವನಿಗೆ ವಿದ್ಯೆ ಬಂದಿಲ್ಲ ಅಂತಲೇ ಅರ್ಥ. ವಿದ್ಯೆ ಬಂದಿದ್ದೇ ಹೋದಾದರೆ, ವಿದ್ಯೆ ಒಲಿದಿದ್ದೇ ಹೋದಾದರೆ, ವಿದ್ಯೆ ಸಿದ್ಧಿಸಿದ್ದೇ ಹೋದಾದರೆ ಅದರ ಕುರುಹು ವಿನಯ, ಆ ವಿನಮ್ರತೆ ಬರ್ತದೆ ಅಂತ ನಾವು ಶ್ರೀರಾಮನಲ್ಲಿ ಕಾಣ್ತೇವೆ, ಆಂಜನೇಯನಲ್ಲಂತೂ ಅದನ್ನೇ ಕಾಣ್ತೇವೆ. ಅವನ ಬಗ್ಗೆ ಇರೋದು ರಾಮನ ಮುಂದೆ ಅಂತಹ ಒಂದು ಮಹಾ ಬಲಶಾಲಿಯಾಗಿರ್ತಕ್ಕಂಥ, ಲೋಕೈಕ ವೀರನಾಗಿರ್ತಕ್ಕಂಥ ಒಂದು ಆಂಜನೇಯನೇ ಆದರೂ ಕೂಡ ರಾಮನ ಮುಂದೆ ಎಷ್ಟು ಅವನು ವಿನಮ್ರವಾಗಿ ಬಾಗಿರ್ತಾನೆ ನೋಡಿ ಅಂತ. ಹಾಗಾಗಿ ಅಂಥ ಒಂದು ವಿನಯವನ್ನು ನಮ್ಮ ಜೀವನದಲ್ಲಿ ನಾವು ಸಾಧನೆ ಮಾಡೋಣ. ವಿನಯದ ಮೂಲಕವಾಗಿ ನಾವು ಎತ್ತರ ಬೆಳೆಯೋಣ. hareraama.
Gokarna ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.